ನಿಮ್ಮವ ಅಲ್ವಾ? ನಿಮ್ಮವ? ಇವು ನಿಮ್ಮವ? ಏನು ಹೇಳಿದ್ರ? ಒಂದು ಮೂವತ್ತಕ್ಕೆ ತಾಂಡಿದ್ರ? ಆರಲ್ಲ?
ಹಾಂ, ಆರಾಮ್.
ನಿಮ್ದು ಯಾವೂರು?
ಹೊನ್ನಾಳಿ, ದಾವಣಗೆರೆ ಹತ್ರ.
ಹೊನ್ನಾಳಿ. ದಾವಣಗೆರೆ ಹತ್ರ ಹೊನ್ನಾಳಿ ಹತ್ರ
ಹೊನ್ನಾಳಿ ಹತ್ರ ಮಾದನ್ ಬಾವಿ, ಮಾದನ್ ಬಾವಿ.
ಮಾದ ಮಾದನ್ ಬಾವಿ. ನಿಮ್ಮ ಹೆಸರು?
ಮಂಜು ಅಂತ.
ಮಂಜು.
ಯಾವ ಚಾನಲ್?
YouTube Karnataka creation. ಎಷ್ಟು ಜೊತೆ ತಾಂಡ್ರಿ?
ಎರಡು ಜೊತೆ, ಈ ಒಂದ್ ಜೊತೆ ಒಂದ್ ಜೊತೆ ತಗೊಂಡು.
ಅದೊಂದು ಜೊತೆ ಇದೊಂದು ಜೊತೆನಾ? ಹಾಂ ಹಾಂ.
ಮಳೆ ಭಾರಿ ಮಳೆ.
ಹ್ಞೂ, ಮಳೆ ಬಂತು. ನಿಮ್ಮವ ತಗೊಂಡ್ರ?
ಹಾಂ ನಮ್ಮ ಹಾಂ ತಗೊಂಡು ಎಂಬತ್ತೆಂಟು.
ಎಷ್ಟು ಕೊಟ್ರಿ? ಎಂಬತ್ತೆಂಟು. ನಿಮ್ದು ಯಾವೂರು?
ನ್ಯಾಮತಿ, ಒನ್ನ ಬಸವನಹಳ್ಳಿ, ನ್ಯಾಮತಿ ತಾಲೂಕು, ದಾವಣಗೆರೆ ಜಿಲ್ಲಾ.
ನ್ಯಾಮತಿ ತಾಲೂಕು ಬಸವನಹಳ್ಳಿ, ದಾವಣಗೆರೆ ಜಿಲ್ಲೆ.
ದಾವಣಗೆರೆ ಜಿಲ್ಲೆ.
ಎಲ್ಲ ಎಷ್ಟು ಜೊತೆ ತಗೊಂಡ್ರಿ?
ಎಂಬತ್ತೆಂಟು.
ಎಂಬತ್ತೆಂಟು.
ನಾ ಅರಲ್ಲ, ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲು ಆರಲ್ಲ ಐತೆ?
ನಾಲ್ಕಲ್ಲು ಆರಲ್ಲು.
ಆರಲ್ಲ.
ನಾಲ್ಕಲ್ಲು ಆರಲ್ಲು.
ಯಾವಾಗ ಬನ್ನಿರಿ?
ರಾತ್ರಿ ಬಂದೈತಿ.
ರಾತ್ರಿ ಬಂದ್ರಿ. ಹಾಂ ಹಾಂ.
ಬೇಕಾಗಿರೋದು ಎತ್ತು.
ನಿಮ್ಮವು ತಗೊಂಡ್ರಾ?
ಹಾಂ, ಹೌದು ರೀ. ಹಾಂ, ತೊಗೊಂಡಿವಿ.
ಎಷ್ಟು ಕೊಟ್ರಿ?
ಇವು ಎಂಬತ್ಮೂರು ಸಾವಿರ ರೀ.
ಎಂಬತ್ತ್ಮೂರು ಸಾವಿರ ಕೊಟ್ಟಿದ್ದೀರ. ಆರಲ್ಲ?
ಹಾಂ.
ನಿಮ್ದು ಯಾವೂರು?
ಗದಗ ತಾಲೂಕು, ಗದಗ ಜಿಲ್ಲೆ, ಕಣಿವಿ.
ಕಣಿವಿ.
ಹ್ಞೂ.
ಯಾವಾಗ ಬನ್ನಿರಿ?
ನಿನ್ನ ರಾತ್ರಿ ರೀ.
ನಿನ್ನೆ ರಾತ್ರಿ ಬಂದ್ರಿ. ನಿಮ್ಮ ಹೆಸರು?
ಶರಣಪ್ಪ ಮಡಿವಾಳ್ರಿ.
ಶರಣಪ್ಪ ಮಡಿವೋಳ್. ಫೋನ್ ನಂಬರ್ ಹೇಳಿ.
ಎಪ್ಪತ್ತೊಂಬತ್ತು ತೊಂಬತ್ತಾರು ಜೀರೋ ಆರು ಹನ್ನೊಂದು ಎಂಬತ್ಮೂರು.
ಹಾಂ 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 ಹಾಂ. ಯಜಮಾನ ಏನು ಹೇಳಿದ್ರ?
ಒಂದು ಇಪ್- ಇಪ್ಪತ್ತೈದು ಹೇಳ್ತೀವಿ.
ಒಂದು ಇಪ್ಪತ್ತೈದು ಹೇಳ್ತಿದ್ರ. ಅಲ್ಲೋ ಎರಡಲ್ಲ ಆಯ್ತು.
ಅಲ್ಲಿ ಎರಡಲ್ಲು.
ಯಾವೂರು?
ಹಾಸನ.
ಹಾಸನ. ಹಾಸನದ ಹತ್ರ ಕಾರ್ಲೆ.
ಕಾರ್ಲೆ.
ಹಾಂ ಹಾಂ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟು ಒಂದು ಹತ್ತು.
ಒಂದು ಹತ್ತಕ್ಕೆ ಬಿಡ್ತೀರಾ? ನಿಮ್ಮ ಹೆಸರು?
ರಮೇಶ್ ಅಂತ.
ರಮೇಶ.
ಅಲ್ಲ ಕಣೆ ರಮೇಶಣ್ಣ, ಒಂಚೂರು ಬೇಜಾರು ಮಾಡ್ಕೊಬೇಡ. ವ್ಯವಹಾರದಲ್ಲಿ ನಾವು ಕೊಡೋವಿರ್ತಾವು, ನಮಗೂ ಕೊಡೋವಿರ್ತಾವೆ. ಯಾಕೆ ಪೂಜೆ ಆಗ್ತದೆ ಮತ್ತೆ ಬಿಟ್ಟು ಬಂದ್ರೆ ಅಂತೀರ?
ನಿಮ್ಮವ ಅಲ್ವಾ?
ಅಣ್ಣ ಒಂದಿಷ್ಟು ಹೆಂಗಣ್ಣ
ಯಾವ
ಮ್ಯಾಲೆ ಇಲ್ಲಿ ಇಲ್ಲೇ ಯಾವ
ಯಾವ ಕಡೆಗ
ನಾವು ಕೊಡೋವಿರ್ತವೆ ನೋಡಿದ್ರೆ ಹೆಂಗ್ ಗೊತ್ತಿಲ್ಲ, ಒಂದಿಲ್ಲ ಒಂದ್ ರೂಪಾಯಿ ನಿಲ್ಲಲ್ಲ. ಕೊಡಲ್ಲಣ್ಣ ನಾವು. ಹಾ, ನಾವು
ನಿಮ್ಮವ?
ಹ್ಞೂ ಅಣ್ಣ,
ಏನು ಹೇಳ್ತಿದ್ರ?
ಒಂದು ಅರವತ್ತು ಹೇಳ್ತೀವಣ್ಣ.
ಒಂದು ಅರವತ್ತು. ಆರಲ್ಲ ಕಡೆಯಲ್ಲು.
ಕಡೆ ಹಾಂ
ಯಾವೂರು?
ಅಣ್ಣ ಹಾಸನ.
ಯಾವೂರು? ಹಾಸನ.
ಹಾಂ
ನೋಡಿ, ಒಂದು ಅರವತ್ತು ಹೇಳ್ತಾ ಇದ್ದಾರೆ, ಕಡೆಯಲ್ಲು ಹಾಸನ ಅಂತೆ. ನಿಮ್ಮ ಹೆಸರು?
ಸುರೇಶ್.
ಸುರೇಶ್. ಆರಾಮ ಮಾಡವ?
ಹಾಂ, ಗಾಡಿನೂ ಹೊಡೆದವೆ, ಆರಾಮನು ಮಾಡ್ಯಾವೆ.
ಗಾಡಿನೂ ಹೊಡೆದವೆ. ಹಾಂ ಹಾಂ. ವಾರ ವಾರ ಬರ್ತಾ ಇರ್ತೀರ?
ಹಾಂ, ವಾರ ವಾರ ಬರ್ತಾ ಇರ್ತೀವಿ ಅಣ್ಣ.
ವ್ಯಾಪಾರನ ಸಾಕಿರೋದು?
ಸಾಕಿರೋದು ವ್ಯಾಪಾರನೂ ಮಾಡ್ತೀವಿ.
ಸಾಕು ಸಾಕಿರೋದು ವ್ಯಾಪಾರನ ಮಾಡ್ತೀರ?
ಹ್ಞೂ
ಹಾಂ ಹಾಂ.
ಏನ್ ಹೇಳ್ತೀರಣ್ಣ?
ಒಂದು ಅರವತ್ತು ಒಂದು ಅರವತ್ತು ಅವು ನಮ್ಮವಲ್ಲ ಅಣ್ಣ.
ಅವು ನಿಮ್ಮವನಾ? ಆ ಕಡೆ ನಿಮ್ಮವಲ್ಲ.
ಒಂದು ಅರವತ್ತು.
ನಿಮ್ಮವ ಹೊಡ್ಕೊಂಡೋದ್ನಾ?
ಹೊಡ್ಕೊಂಡು ಹೋದ್ರೆ ಬರ್ರಿ ಸಾಕು. ಹಾಂ.
ನೋ, ಗೊತ್ತಾಗಲ್ಲ ಅವನು ಇದು.
ಹಾಂ
ಬರೀ ಎಲ್ಲಾನು ಮಾಡ್ಕೊಂಡ ನಮ್ಮ ತೊಂಬತ್ ತೊಂಬತ್ ಜೊತೆ ಮಾಡ್ಕೊಂಡಾರಿ, ಒಂದು ಹಾಕಿಲ್ಲ.
ಎತ್ತು ಶಿಬ್ರಾಗೆ ಉದ್ದ ಬೀಸ
ಊಟ ಗೀಟ ಬಾಳ ಚಂದ. ಅದೇ ಅಲ್ಲ, ಊಟ ಗೀಟ ಬಾಳ ಚಂದ.
ಕೈ ತಿಳಿದಾರೆ ಹಂಗಾಡ್ತಾರೆ.
ಇನ್ನೂ ಗಟ್ಟಿ ಅದಾವು. ಆರಲ್ಲ ಲೋಪ.
ಏಯ್ ಆಯಾಕಲ ಯಾಕಲ ಆಯಾಕಲಕ ನೋಡ್ರಿ
ಆಯ್ತು.
ನೋಡ್ರಿ ನೋಡ್ರಿ. ಎಷ್ಟು ನಾಲ್ಕಲ್ಲ ಆರಲ್ಲಾಗ್ಯವೆ.
ಆರಲ್ಲ
ಏಯ್
ಯಾರವು?
ಐದು ಚಕ ಐತೆ ಅಂತ.
ಇಲ್ಲ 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 ಇಲ್ಲ, ಜರ್ಕಿಂಗ್ ಜರ್ಕಿ ಪರ್ಕಿನ ಕೇಳಿದಂಗ ಆಡೋದು.
ಅದು ಅದು ಎರಡ ನಾಲ್ಕಲ್ಲ ಎರಡಲ್ಲು
ಎರಡಲ್ಲ ಎರಡಲ್ಲ.
ಹೊಡೆದಾಡ್ತಾವಲ್ವಾ?
ಹಾಂ, ಎರಡಲ್ಲ.
ಎರಡಲ್ಲು.
ದಿನ ನಾಲ್ಕಲ್ಲಿ ಬೀಳ್ತೀವಿ ವಾರದಲ್ಲಿ.
ಹಾಂ,
ನಿಮ್ದು ಯಾವ್ದು ಯೂಟ್ಯೂಬ್?
karunada creation.
ಹಾಂ ಹಾಂ, ಏ ನಿಮ್ಮ ನಂಬರ್ ಕೊಡ್ರಿ ಏಟ.
ಹಾಂ.
ಅವ್ರದೇ ಮಾಡಕ್ ನಂಬರ್.
ಏ ಬೇಕು ರೀ.